ಆಲ್ಮೋಸ್ಟು ಇವತ್ತು ಕಳಪೆಯನ್ನು ಕೊಟ್ಟಿದ್ದು ನಮ್ಮ ವರ್ತೂರವ್ರಿಗೆ, ಅದು ಬಿಟ್ಟರೆ ನಮ್ಮ drone pratap ಅವರಿಗೆ. ಎಸ್, ವರ್ತೂರವರನ್ನು ಹಂಗೂ ಹಿಂಗೂ ಕಳಪೆ ಮಾಡಿಬಿಟ್ರು. ಜಾಸ್ತಿ ಜನಗಳ ಜೊತೆ ಬೆರೆಯಲ್ಲ, ಹಾಗೆ ಹೀಗೆ, ಇದು ಫಸ್ಟಿಂದ ಲಾಸ್ಟ್ ಇವತ್ತಿನವರೆಗೂ ಕೂಡ ಅಂತ ಹೇಳ್ಕೋವಂಥ ಒಂದು ಇದನ್ನು ಪ್ಲೇಯನ್ನು ಮಾಡಿಲ್ಲ ಅನ್ನೋ ಒಂದು ಕಾರಣವನ್ನು ಕೊಡ್ತಾರೆ. ಆಗ ನಮ್ಮ ಪ್ರತಾಪ್ ಅವರು ಬರ್ತಾರೆ. ಪ್ರತಾಪ್ ಅವರು ಬಂದ್ಬಿಟ್ಟು ಒಂದು ಕ್ಲಾರಿಟಿಯನ್ನು ಕೂಡ ಕೊಡ್ತಾರೆ. ಆದರೆ ನಮ್ಮ ಕಾರ್ತಿಕ್ ಅವ್ರಿಗೆ ಏನೋ ಕಣೆ ಉರಿದೋಗ್ಬಿಡುತ್ತೆ. ಕಾರ್ತಿಕ್ ಅವರು, ನೀವು ವರ್ತೂರವ್ರ ಬಗ್ಗೆ ಹೇಳ್ಬೇಡಿ, ಅವರು ಅವ್ರ ಬಗ್ಗೆ ಹೇಳ್ಕೊತಾರೆ, ನಿಮ್ಮ ಬಗ್ಗೆ ಹೇಳಿ ಅಂತ ಹೇಳ್ತಾರೆ. ಆದರೆ ಪ್ರತಾಪ್ ಅವ್ರು ಹೇಳ್ತಕ್ಕಂಥದ್ದು, ನಾನು ಕ್ಲಾರಿಟಿಯನ್ನು ಕೊಡ್ತಾಯಿದ್ದೀನಿ, ನೀವು ಅದಕ್ಕೆ ತಡೆಯನ್ನು ಮಾಡಬೇಡಿ, ನಿಮ್ಮ ಪಾಡಿಗೆ ನೀವಿರಿ ಅಂದ್ಬಿಟ್ಟು ಅವರು ಚೆನ್ನಾಗಿ ಹೇಳ್ತಾರೆ. ಎಸ್, ನಾವು ಎಲ್ಲರ ಜೊತೆಲಿ ಚೆನ್ನಾಗಿದ್ದೀವಿ, ನೀವು ಆ ಒಂದು ಮಾತುಗಳನ್ನ ಆಡ್ತಾರೆ. ಆ ನಂತರ ನಮ್ಮ ವರ್ತೂರು ಬಂದು ನಮ್ಮ ಕಾರ್ತಿಕ್ ಅವ್ರಿಗೆ ಇನ್ನೂ ಒಂದು ಚೆನ್ನಾಗಿ ಕ್ಲಾರಿಟಿಯನ್ನು ಕೊಡ್ತಾರೆ. ನೀವು ನನ್ನ ಹತ್ರ ಚೆನ್ನಾಗಿ ಮಾತಾಡಿದರೆ ನಾನು ಕೂಡ ಚೆನ್ನಾಗಿ ಮಾತಾಡ್ತೀನಿ, ನೀವು ಆಯ್ ಬಾಯ್ ಅಂದರೆ ನಾನು ಕೂಡ ಆಯ್ ಬಾಯ್ ಅಂತೀನಿ ಅನ್ನೋ ಮಾತನ್ನು ವರ್ತೂರವರು ಕಾರ್ತಿಕ್ ಅವ್ರಿಗೆ ತುಂಬ ಚೆನ್ನಾಗಿ ಹೇಳ್ತಾರೆ. ಕಳಪೆಯನ್ನು ಕೊಟ್ಬಿಡ್ತಾರೆ ಸ್ವಾಮಿ. ಆದರೆ ಕಳಪೆಯನ್ನು ಕೊಟ್ಟ ನಂತರ ಅಯ್ಯೋ ಪಾಪ ಹಾಗೆ ಹೀಗೆ ಅಂತ ಒಳಗಡೆ ಮಾತಾಡ್ಕೊಳ್ತಾ ಇರ್ತಾರೆ. ಆನಂತರ ತನಿಷಾ ಬರ್ತಾಳೆ, ಶಾಲನ್ನು ಕೊಡ್ತಾಳೆ. ಪ್ರತಾಪ್ ಅವರು ಸಾಂಗನ್ನು ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಲವ್ ಸಾಂಗ್ಗಳನ್ನು. ಆಯ್ಸ್. ಆಮೇಲೆ ತನಿಷಾ ಅವ್ರು ಹೇಳ್ತಾರೆ, ಯಾಕಪ್ಪ ಇವತ್ತೆಲ್ಲ ಲವ್ ಸಾಂಗ್ ಆಡ್ತಾ ಇದೆಯಾ ಅಂದರೆ, ನಮ್ಮ ವರ್ತೂರು ಅದಕ್ಕೆ ಇನ್ನೊಂದು ಕ್ಲಾರಿಟಿಯನ್ನು ಕೊಡ್ತಾರೆ. ಹಳದಿ ಕಣ್ಣವ್ರಿಗೆ ಕಾಣೋದೆಲ್ಲ ಹಳದಿ ಬಣ್ಣನೇ ಅಂತ ಒಂದು ಕ್ಲಾರಿಟಿಯನ್ನು ಕೊಡ್ತಾರೆ. ಆನಂತರ ನಮ್ಮ drone pratap ಅವರು, ನೀವು ತಾನೇ ಡ್ಯಾನ್ಸ್ ಮಾಡ್ತಾಯಿದ್ದು ಹಾಗೆ ಹೇಗೆ ಅಂತಂದರೆ, ಮಾಡ್ತೀವಿ, ನಾವು ಒಳ್ಳೆ ಗುಡ್ ಫ್ರೆಂಡ್ಸು ಅಂತ ವರ್ತೂರವ್ರು ಹೇಳ್ತಾರೆ. ಅದಕ್ಕೆ ತನಿಷಾ ಹೇಳ್ತಾಳೆ, ನನ್ನ ತಂಗಿನೂ ಅದನ್ನೇ ಕೇಳ್ತಾಯಿದ್ರು, ನೀವಿಬ್ಬರು ತುಂಬ ಚೆನ್ನಾಗಿದ್ರಿ, ಆ ಒಂದು ಫ್ರೆಂಡ್ಶಿಪ್ ಲೆವೆಲನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿದ್ಲು ಅನ್ನೋ ಒಂದಷ್ಟು ಮಾತುಕತೆ ಅಲ್ಲಿ ನಡೆಯುತ್ತೆ. ಎಸ್, ಇದು ಆ್ಯಕ್ಚುಲಿ ಬಿಗ್ ಬಾಸಲ್ಲಿ ನಮ್ಮ ವರ್ತೂರವ್ರನ್ನ ಕೊನೆಗೂ ಕಳಪೆಯನ್ನಾಗಿ ಮಾಡಿ ಜೈಲಿಗೆ ಇಡ್ತಾರೆ. ಓಕೆ, ಇದು ನಿಮಗೆ ಎಷ್ಟರ ಮಟ್ಟಿಗೆ ಸರಿ ಅನ್ನಿಸ್ತು, ತಪ್ಪು ಅನ್ನಿಸ್ತು ಹೇಳಿ.